Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಈಗ ಏನು ಕೆಲಸ ಅಂತ ಅಂದರೆ ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡಬೇಕೀಗ. ಸ್ಕ್ರೀನ್ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇವಾಗ ನೋಡಿ ಹೇಗಾಗಿದೆ ಅಂತ ಹೇಳಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಜಸ್ಟ್ ಈಗ ತಾನೇ ಸ್ನಾನ ಮುಗಿಸ್ಕೊಂಬಂದೆ. ಸ್ನಾನ ಮುಗಿಸ್ಕೊಂಬಂದು ಇವಾಗ ದೇವ್ರ ಫೋಟೋಸ್ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಡು ಅನ್ಕೊಂಡಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಬೇರೆ ಮಾಡಬೇಕು. ಇಲ್ಲ ಅಂತ ಅಂದರೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ಸಾಕಾಗುತ್ತೆ, ಅಂದರೆ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಇವಾಗ ನಾವು ಬೆಳಗ್ಗೆನೇ ಬೇಗ ಪೂಜೆ ಮಾಡಬೇಕಂದ್ರೆ ಇವಾಗ ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನಾವು ಬೆಳಗ್ಗೆನೇ ಬೇಗ ಎದ್ದು ಪೂಜೆನ ಮಾಡ್ಬೋದು. ಅದಕ್ಕೋಸ್ಕರನೇ. ಹಾಗೆ ಫೇಸ್ ಮೇಲೆ ಯಾರು ಕೂಡ ಜಾಸ್ತಿ ಫೋಕಸ್ ಮಾಡೋದಕ್ಕೆ ಹೋಗ್ಬೇಡಿ ಆಯಿತಾ. ಫೇಸ್ ಈಗ ಬೆಟರ್, ಪರವಾಗಿಲ್ಲ. ಯಾಕಂದರೆ ಮೊದಲಿಗಿಂತ ಬೆಟರು. ಇದು ನೋಡ್ತಾ ಇದ್ರೆ ಇದೇನಪ್ಪ ಬೆಟರ್ ಅಂತಿ ಮತ್ತು ಹಿಂಗೆ ಏನು ಹಿಂಗಿದೆ ಅಂತ ಅನ್ಕೋಬೋದು. ಇದೆಲ್ಲ ಇವಾಗ ಏನು ಇದೆಯೋ ಇದು ಫುಲ್ ದಪ್ಪ, ತುಂಬ ಕೀವು ತುಂಬ್ಕೊಂಡಿತ್ತು. ಇವಾಗ ಇದೆಲ್ಲ ಸ್ವಲ್ಪ ಡ್ರೈ ಆಗಿದೆ, ಫುಲ್ ಇದೆಲ್ಲ ಡ್ರೈ ಆಗಿದೆ. ಮತ್ತು ಇಲ್ಲೂ ಫೇಸ್ ಮೇಲೆ ಅಷ್ಟೇ ನೋಡಿ. ಇದು ಏನಕ್ಕಾಯಿತು ಅಂದರೆ ನನಗೆ ಹುಷಾರಿರ್ಲಿಲ್ವಲ್ಲ, ಸೊ ನನಗೆ ಹುಷಾರಿಲ್ಲದೆ ಇರಬೇಕಾದ್ರೆ ಟೈಫಾಯ್ಡ್ ಟೈಫಾಯ್ಡ್ ಆಗಿತ್ತಲ್ಲ, ಕಂಟಿನ್ಯೂ ಆಗಿ ನಾನು ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ನನಗೆ ಈ ರೇಂಜಿಗೆ ಆಗಿಬಿಟ್ಟಿದೆ. ಅದು ಯಾವ ಥರ ಆಗಿತ್ತಂದರೆ ಟ್ಯಾಬ್ಲೆಟ್ ತೊಗೊಂಡು ತೊಗೊಂಡು ನಾಲ್ಗೆ ಒಳಗಡೆ ಫುಲ್ ಗಂಟ್ಲಲ್ಲೆಲ್ಲ ಇದು ಏನು ಅನ್ನನಾಳ ಅಥವಾ ಏನು ಹೇಳ್ತೀವೋ ಅದ್ರ ಅದ್ರ ಒಳಗಡೆ ಎಲ್ಲ ಒಂಥರ ಬಬ್ಬೆ ರೀತಿ ಆಗಿಬಿಟ್ಟಿತ್ತು. ಇದು ಏನು ಅದು ಇದು ಯಾವುದು ಲೆಕ್ಕಕ್ಕೆ ಇಲ್ಲ, ಆ ರೇಂಜಿಗಾಗಿತ್ತು. ನಾಲ್ಗೆ ಮೇಲೆಲ್ಲ ಇಷ್ಟಿಷ್ಟು ದಪ್ಪ ಬಬ್ಬೆಗಳಾಗ್ಬಿಟ್ಟಿದ್ವು. ನಾಲ್ಗೆ ಹಿಂಗೆ ಗಾ ಬಾಯಿ ಹಿಂಗೆ ಓಪನ್ ಮಾಡಿದ್ರೆ ಸಾಕು ಫುಲ್ಲು ಬಬ್ಬೆಗಳು. ಇದೇನಪ್ಪ ಹಿಂಗೆ ಬಬ್ಬೆಗಳು ಆಗಿದೆ ಅಂತ ಅಂದ್ಕೊಂಡ್ಬಿಟ್ಟಿದ್ರು. ಬಬ್ಬೆ ಅಂದರೆ ಯಾವ ಥರ ಅಂದರೆ ಇವಾಗ ಏನಾದರೂ ಸುಟ್ಟಾಗ ಒಂದು ರೀತಿ ಬಬ್ಬೆಗಳು ಬರುತ್ತೆ ನೋಡಿ, ಸೇಮ್ ಹಾಗೆ ಬಬ್ಬೆಗಳೆಲ್ಲ ಆಗ್ಬಿಟ್ಟಿದ್ವು ಫುಲ್ಲು. ಆಮೇಲೆ ಬೇರೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು, ಈ ಟ್ಯಾಬ್ಲೆಟೇ ತೊಗೋಬೇಡಮ್ಮ ನೀನು ನಿಲ್ಲಿಸು ಅಂತ ಹೇಳಿದಕ್ಕೆ ಟ್ಯಾಬ್ಲೆಟ್ ನಿಲ್ಲಿಸಿ ಬರೀ ಇಂಜೆಕ್ಷನಲ್ಲೇ ನಾನು ಕ್ಯೂರ್ ಆದೆ. ಸೊ ಅದು ಕ್ಯೂರ್ ಆಗಿದೆ. ಒಂದು ತಿಂಗಳು ಒಂದೂವರೆ ಎರಡು ಒಂದೂವರೆ ಎರಡು ತಿಂಗಳವರೆಗೂ ಕೂಡ ಕಂಟಿನ್ಯೂ ಆಗಿ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟೆ. ಆ ನರಕ ಯಾರಿಗೂ ಬೇಡ. ಸೊ ಆ ಥರ ಟ್ಯಾಬ್ಲೆಟ್ ತೊಗೊಂಡೆ. ಟ್ಯಾಬ್ಲೆಟ್ ತೊಗೊಂಡಿರೋ ಪ್ರಭಾವ ಇದು, ಓಕೆನಾ? ಇದೇನೂ ಅಲ್ಲ, ಟ್ಯಾಬ್ಲೆಟ್ ತೊಗೊಂಡಿರೋ ಪ್ರಭಾವ. ಸೊ ಇದಕ್ಕೇನು ಬೇಕು ಅದನ್ನೆಲ್ಲ ನಾವು ತೋರಿಸ್ಕೊಂಡಿದ್ದೀನಿ ಸ್ಕಿನ್ ಡಾಕ್ಟ್ರ್ ಹತ್ರ. ಮೆಡಿಸನ್ಸು ಕೂಡ ಕೊಟ್ಟಿದ್ದಾರೆ, ಕೆಲವೊಂದಷ್ಟು ಕ್ರೀಮ್ಸ್ ಎಲ್ಲ ಕೊಟ್ಟಿದ್ದಾರೆ, ತೋರಿಸ್ತೀನಿ ನಿಮಗೆ. ಸೊ ಇಷ್ಟೊಂದು ಕ್ರೀಮ್ಸ್ನ ಕೊಟ್ಟಿದ್ದಾರೆ. ಏನೇನು ಕ್ರೀಮ್ಸ್ ಅಂತ ಹೇಳಿ ನಾನು ಹೇಳ್ತೀನಿ ಇವಾಗ. ಒಂದು ನಿಮಿಷ ಟ್ರೈಪೋಡಿಗೆ ಸೆಟ್ ಮಾಡ್ಕೋತೀನಿ.
ಸೊ ಈ ನಾನು ಕೂಡ ತೋರಿಸ್ಕೊಂಡಿದ್ದೀನಿ. ಕೆಲವೊಬ್ರು ಕಾಮೆಂಟ್ಸ್ ಕೂಡ ಹಾಕಿದ್ರಿ, ಅಕ್ಕ ಫಸ್ಟು ಸ್ಕಿನ್ ಡಾಕ್ಟ್ರ್ ತೋರಿಸ್ಕೊಳ್ಳಿ ಅಂತ ಹೇಳಿ. ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡಿದ್ದೀನಿ. ತೋರಿಸ್ಕೊಂಡಿರೋದಕ್ಕೆ ಕ್ರೀಮ್ಸ್ ಎಲ್ಲ ಕೊಟ್ಟಿದ್ದಾರೆ. ಇನ್ನೊಂದು ಕ್ರೀಮ್ ಅಲ್ಲೇ ಬಿಟ್ಟು ಬಂದಿದ್ದೀನಿ, ಒಂದು ನಿಮಿಷ.
ಅದಕ್ಕೆ ನಾನು ತಾಣ ತಾಂಬರಕಂತ ಹೋಗಿದ್ದೆ.
ಹ್ಞೂ ಬಿಟ್ಟು ಬಂದಿದ್ದೆ, ನನ್ನ ಮಗ ತೊಗೊಂಬಂದು ಕೊಟ್ಲು. ಇದು ಒಂದು ಕೊಟ್ಟಿದ್ದಾಳೆ, ಇದು ಸಾರಿ ಆಕ್ವಾ ಸಾಫ್ಟ್ ಅಂತಂದು ಹೇಳಿ ಇದನ್ನು ಕೊಟ್ಟಿದ್ದಾರೆ ನೋಡಿ. ಇದು ಒಂದು ಮಾಯ್ಶ್ಚರೈಸರು, ಮತ್ತು ಇದೇನಂದರೆ facial cream, advanced facial cream with sun protection ಅಂತಂದು ಕೊಟ್ಟಿದ್ದಾರೆ. ಮಾಯ್ಶ್ಚರೈಸರ್ ಥರ ಯೂಸ್ ಮಾಡೋದು, ಮತ್ತು ಫೇಸ್ ಮೇಲೆ ಏನಾದರೂ ಪಿಂಪಲ್ಸ್ ಮಾರ್ಕ್ಸ್ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ಕೊಟ್ಟಿದ್ದಾರೆ. ಇದ್ರ ಕಾಸ್ಟ್ ಅಪ್ಪ ಎಷ್ಟು ಜಾಸ್ತಿ, ತುಂಬ ಅಂದರೆ ತುಂಬ ರೇಟು, ಮುನ್ನೂರ ಎಂಬತ್ತೆಂಟು ರೂಪಾಯಿ ಇದು ಒಂದು ಟ್ಯೂಬು, ಮುನ್ನೂರ ಎಂಬತ್ತೆಂಟು. ಅದಾದಮೇಲೆ ಇದು ಒಂದು ಸನ್ಸ್ಕ್ರೀಮು ಕೊಟ್ಟಿದ್ದಾರೆ, ಸನ್ ಶೇಡ್ ಅಂತ ಹೇಳಿ ಸನ್ಸ್ಕ್ರೀಮು. ಇದು ಬಂದು ಮುನ್ನೂರ ಐವತ್ತು ರೂಪಾಯಿ. ಇದು ಒಂದು ಕ್ರೀಮ್ ಮುನ್ನೂರ ಐವತ್ತು, ಎಸ್ ಪಿ ಎಫ್ ಫಿಫ್ಟಿ ಇದ್ರದ್ದು ಮುನ್ನೂರ ಐವತ್ತು, ಇದು ಒಂದು ಕೊಟ್ಟಿದ್ದಾರೆ. ಅದಾದಮೇಲೆ ಬೆನ್ಜಾಕ್ ಎ ಸಿ ಅಂತಂದೇನೋ ಕೊಟ್ಟಿದ್ದಾರೆ. ಇದು ಒಂದು ಕ್ರೀಮು, ಇದು ಸ್ನಾನ ಮಾಡೋಕ್ಕೂ ಮುಂಚೆ ಹಚ್ಕೊಂಡು ಆಮೇಲೆ ವಾಶ್ ಮಾಡ್ಕೊಳ್ಬೇಕು, ಇದು ಒಂದು. ಆಮೇಲೆ ಇದು ಕ್ಲಿಯರ್ ಜೆಲ್ ಎ ಪಿ ಫೆ ಇದೊಂದು ಕ್ರೀಮ್ ಕೊಟ್ಟಿದ್ದಾರೆ. ಸೊ ಇದು ಬಂದು ಇದ್ರ ಮೇಲೆ ಕಾಸ್ಟ್ ಇಲ್ಲ, ಬಟ್ ಇದು ಮುನ್ನೂರ ಚಿಲ್ಲರೆ ಏನೋ ಇದೆ, ಇದು ಮುನ್ನೂರ ಮೂವತ್ತ್ಮೂರು ಎಷ್ಟೋ ಇದೆ ಇದು ಒಂದು. ಆಮೇಲೆ ಇದು ಒಂದು ಇದು ರ್ಯಾಪರ್ ಎಲ್ಲ ನಾನು ತೆಗೆದು ಬಿಸಾಕ್ಬಿಟ್ಟಿದ್ದೀನಿ. ಮತ್ತು ಇನ್ನೊಂದು ಸೋಪ್ ಬಂದ್ಬಿಟ್ಟು ಪೆರೋ ಬಾರ್ ಸೋಪ್ ಅದೊಂದು ಕೊಟ್ಟಿದ್ದಾರೆ. ಇದಿಷ್ಟು ಕೊಟ್ಟಿದ್ದಾರೆ. ಮತ್ತು ಟ್ಯಾಬ್ಲೆಟ್ಸ್ ಅಂತೂ ಇಂತಿಂತ ಕೊಟ್ಟಿದ್ದಾರೆ. ಅದೆಲ್ಲ ಅದನ್ನ ತೊಗೊಂಡಾಗ ಫುಲ್ ಬಾಡಿ ಎಲ್ಲ ಹೀಟ್ ಆಗ್ತಾಯಿದೆ. ನಂಗೆ ಟ್ಯಾಬ್ಲೆಟ್ ತೊಗೊಂಡ್ರೆ ಸಾಕು ಫುಲ್ ಬಾಡಿ ಹೀಟಾಗಿ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಹಿಂಸೆ ಅನಿಸ್ತಾ ಇದೆ. ಹಾಗಾಗಿ ನಾನು ಟ್ಯಾಬ್ಲೆಟ್ ಒಂದು ಬಿಟ್ಬಿಟ್ಟಿದ್ದೀನಿ. ನಂಗೆ ಟ್ಯಾಬ್ಲೆಟೇ ತುಂಬ ಕಷ್ಟ. ಬಟ್ ಇದೆಲ್ಲ ಕಮ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಪರವಾಗಿಲ್ಲ. ಇಲ್ಲೆಲ್ಲ ನಂಗೆ ಅಷ್ಟೊಂದು ಏನಿಲ್ಲ, ಇವಾಗೆಲ್ಲ ಕ್ಲಿಯರ್ ಆಗ್ತಾ ಬಂದಿದೆ. ಇದೆಲ್ಲ ಒಣಗ್ಕೊಂಡಿದೆ. ಕಂಟಿನ್ಯೂ ಮಾಡಬೇಕು, ಮಾಡಿದ ಮೇಲೆ ಕ್ಯೂರ್ ಆಗೋದು ಯಾವುದೇ ಆಗಿರ್ಬೋದು, ಕಂಟಿನ್ಯೂ ಮಾಡಬೇಕು. ಒಂದು ತಿಂಗಳು ಎರಡು ತಿಂಗಳು ಕಂಟಿನ್ಯೂ ಮಾಡಿದ್ಮೇಲೆ ನಮ್ಗೆ ಅದ್ರ ರಿಸಲ್ಟ್ ಅನ್ನೋದು ಸಿಗೋದು. ಪರವಾಗಿಲ್ಲ, ಮೊದಲಿಗಿಂತ ನಾನು ಬೆಟರ್ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದು ನಾವಾಗ ನಾವು ಮಾಡ್ಕೊಂಡಿರೋದಲ್ಲ, ನಾನು ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ಈ ಥರ ಆಗಿರೋದಷ್ಟೇ. ಹಾಗಾಗಿ
ಅಮ್ಮ,
ಅದಕ್ಕೋಸ್ಕರ ಅಷ್ಟೇ ಹಿಂಗಾಗಿರೋದು. ಸೊ ಎಲ್ರಿಗೂ ಕ್ಲಿ ಒಂದು ನಿಮಿಷ ಹ್ಞೂ ಎಲ್ರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ದಾರೆ, ಅಕ್ಕ ಫೇಸ್ ತೋರಿಸ್ಕೊಳ್ಳಿ, ಸ್ಕಿನ್ ಡಾಕ್ಟರ್ ತೋರಿಸ್ಕೊಳ್ಳಿ ಅಂತ ಹೇಳಿ. ತೋರಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಈ ಕತೆ ಏನು ಮಾಡೋದಕ್ಕಾಗಲ್ಲ.
ನೋಡಿದ್ರಲ್ಲ, ಇದು ನನ್ನ ಕತೆ. ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರು, ಕೆಲವೊಬ್ಬರು ತುಂಬಾ ಮಾತಾಡಿದರು. ಏನಂದರೆ ಆ ಅದೊಂದಷ್ಟು ಕಾಮೆಂಟ್ಸ್ನ ಡಿಲೀಟ್ ಕೂಡ ಮಾಡಿದ್ದೀನಿ. ಅದಕ್ಕೆ ನೋಡು ನಿನ್ನ ಮುಖ ಹಂಗಾಗಿರೋದು ಹಿಂಗಾಗಿರೋದು ಅಂತಂದೇಳಿ, ನನ್ನ ಮುಖ ಎದಕ್ಕೆ ಹಂಗಾಗಿದೆ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಪರವಾಗಿಲ್ಲ, ಮುಖ ನೋಡಿ ಯಾರನ್ನೂ ಕೂಡ ಅಳಿಬಾರ್ದು. ನನಗೂ ಗೊತ್ತು ನನ್ನ ಮುಖ ಹೆಂಗಿದೆ ಅಂತ ಹೇಳಿಬಿಟ್ಟು, ಹೇಗೆ ಏನಕ್ಕೆ ಈ ಥರ ಆಗಿದೆ ಅಂತಲೂ ಕೂಡ ನನಗೆ ಗೊತ್ತು. ಅದನ್ನು ಯಾವ ಥರ ಕ್ಯೂರ್ ಮಾಡ್ಕೋಬೇಕಂತ ಹೇಳಿ ಪ್ರಯತ್ನ ಪಡ್ತಾಯಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತು. ಅದನ್ನು ಹೇಗೆ ಕ್ಲಿಯರ್ ಮಾಡ್ಕೋಬೇಕಂತ ಹೇಳಿ ನಾನು ಎಷ್ಟು ಒದ್ದಾಡ್ತಾ ಇದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತಿದೆ. ಸುಮ್ಮನೆ ಏನೋ ಹೇಳಬೇಕು ಅಂತಂದೇನು ಹೇಳೋದಕ್ಕೆ ಹೋಗಬೇಡಿ ಆಯಿತಾ. ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ಬರು ಕನ್ಸರ್ನಿಂದನೂ ಕೂಡ ಹೇಳಿದರು, ಸಿಸ್ಟರ್ ಅದನ್ನು ಯೂಸ್ ಮಾಡಿ ಇದನ್ನು ಯೂಸ್ ಮಾಡಿ ಅಂತ ಹೇಳಿ. ನಿಜವಾಗ್ಲೂ ನನಗೆ ಏನಾದ್ರು ಯೂಸ್ ಮಾಡ್ಬೇಕಂದ್ರೂ ಕೂಡ ನನಗೆ ಭಯ ಅಂತ ಅನಿಸುತ್ತೆ. ಯಾಕಂದರೆ ನಂದು ಮೊದಲೇ ಆಯಿಲ್ ಸ್ಕಿನ್ನು ಮತ್ತು ಸೆನ್ಸಿಟಿವ್ ಸ್ಕಿನ್, ಆಯಿಲ್ ಮತ್ತು ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ನನಗೆ ಯಾವುದನ್ನಾಗಲಿ ನಾನು ಮತ್ತೆ ಯಾವ್ದಾದ್ರು ಒಂದು ಹೊಸ್ದಾಗಿ ಏನಾದ್ರು ಉಪಯೋಗಿಸ್ತಾ ಇದ್ದೀನಿ ಅಂದರೆ ನನಗೆ ಅದು ಬೇಗ ಹಿಡಿಸಲ್ಲ. ಹಂಗಾಗಿ ಅದೊಂದು ಸ್ವಲ್ಪ ಭಯ ಪಡ್ತೀನಿ ನಾನು ಅದನ್ನು ಇದು ಮಾಡೋದಕ್ಕೆ. ನಾನು ಡಾಕ್ಟರ್ ಕೂಡ ಕೇಳಿದ್ದೀನಿ, ಈ ಥರ ಆಗಿದೆಯಲ್ಲ ಮತ್ತು ಹೇಗೆ ಅಂತ ಕೇಳಿದ್ದಕ್ಕೆ ಅವರೇ ಹೇಳಿದ್ದಾರೆ, ಇಲ್ಲ ನೀವು ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ಆ ಥರ ಆಗಿದೆ, ಅದೆಲ್ಲ ರಿಯಾಕ್ಷನ್ ಎಲ್ಲ ಸ್ವಲ್ಪ ಕಂಪ್ಲೀಟಾಗಿ ಸ್ವಲ್ಪ ಕ್ಯೂರ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಕ್ಯೂರ್ ಆಗುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ ಅದಕ್ಕೆಲ್ಲ ನೀವು, ಮತ್ತು ನಾವು ಏನೇನು ಹೇಳ್ತೀವೋ ಅದನ್ನೆಲ್ಲ ಮಾಡ್ಕೊತಾ ಬನ್ನಿ ಅಂತಂದು ಕೂಡ ಹೇಳಿದ್ದಾರೆ. ಸೊ ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಷ್ಟೇ. ಫೈನಲಾಗಿ ಎಲ್ರಿಗೂ ಕೂಡ ಅದರ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ, ಏನಕ್ಕೆ ಹಿಂಗಾಗಿದೆ ನನ್ನ ಮುಖ ಅಂತ ಹೇಳಿ. ಯಾಕಂದರೆ ತುಂಬ ಜನಕ್ಕೆ ಡೌಟ್ ಇತ್ತು, ಏನಪ್ಪ ಹಿಂಗಾಗ್ಬಿಟ್ಟಿದೆಯಲ್ಲ ಫೇಸ್ ಅನ್ನೋದು. ಸೊ ಎಲ್ರಿಗೂ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ ಆಯಿತಾ. ಸೊ ಇವಾಗ ಏನಂದರೆ ದೇವ್ರ ಫೋಟೋಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾಳೆ ನಾವು ಪೂಜೆ ಮಾಡೋದಂದರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಾನು ಒಂದಿನ ಮುಂಚೆ, ಅಂದರೆ ಇವತ್ತು ಭಾನುವಾರ ಅಲ್ಲ, ಭಾನುವಾರ ಸಂಜೆನೇ ಇದೆಲ್ಲ ವಾಶ್ ಮಾಡಿ ಎಲ್ಲ ನೀಟಾಗಿ ಇಟ್ಬಿಡ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಒಂದು ಆರು ಗಂಟೆ ಒಳಗಡೆನೇ ನಾವು ಪೂಜೆನ ಮುಗಿಸ್ಕೋತೀವಿ. ಯಾಕಂದರೆ ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಆಗಿರೋದ್ರಿಂದ ಬೆಳಗ್ಗೆನೇ ಒಂದು ಆರು ಗಂಟೆ ಒಳಗಡೆನೇ ಪೂಜೆನ ಮುಗಿಸ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗೆ, ಆದರೆ ಮನೇಲಿ ಬೇಗ ಎದ್ದೇಳಲ್ಲ. ಅಮ್ಮಂಗೂ ಕೂಡ ಸ್ವಲ್ಪ ಕೈ ಕಾಲು ನೋವು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ಜಾಸ್ತಿ ಅವ್ರನ್ನ ಫೋರ್ಸ್ ಮಾಡಿ ಎದ್ದೇಳ್ಸೋದು ಹಂಗೆಲ್ಲ ಮಾಡ್ತಾ ಇಲ್ಲ ನಾನು. ಮತ್ತು ಯಾವಾಗಾಗುತ್ತೋ ಆವಾಗ ಆಗಲಿ ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಒಂದು ಆರು ಗಂಟೆ ಏಳು ಗಂಟೆ ಒಳಗಾದರೂ ಪೂಜೆ ಆಗಲಿ ಅಂತ ಹೇಳಿ ಬೇಗನೆ ಇದನ್ನು ಕ್ಲೀನ್ ಮಾಡಿ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ತಗೊಂಬಂದು ತೋರಿಸ್ತಾ ಇದ್ದಾಳೆ, ಅದೇನೇ ಆಯಿಂಟ್ಮೆಂಟ್ ಎಲ್ಲ ತಗೊಂಬಂದು ತೋರಿಸ್ತಾ ಇದ್ಲು. ಮತ್ತು ಇದು ಏನು ಕಳಸ ಅದೆಲ್ಲ ಇರುತ್ತೋ ಅದನ್ನು ನಾನು ವಾರಕ್ಕೆ ಒಂದು ಸಲ ನಾನು ಕ್ಲೀನ್ ಮಾಡೋದು. ಮತ್ತು ಇವಾಗ ಪದೇ ಪದೇ ಕ್ಲೀನ್ ಮಾಡೋದಕ್ಕೆ ಹೋಗಲ್ಲ, ವಾರಕ್ಕೊಮ್ಮೆಟು ಅದನ್ನ ಕಳಸ ಎಲ್ಲ ತೆಗೆದು ಅದನ್ನೆಲ್ಲ ತೊಳೆದು ನೀಟಾಗಿ ಕಾಯಿನೆಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೋತೀನಿ. ಸೊ ಈ ಥರ ನಾನು ಮಾಡೋವಂಥದ್ದು. ಫೈನಲಾಗಿ ಈ ಥರ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಹೂವು ಮುಡಿಸಿ ನೈವೇದ್ಯಕ್ಕೆ ಏನಾದರೂ ಇಟ್ಬಿಟ್ಟು ಪೂಜೆನ ಮಾಡೋದು.
ಇದನ್ನೆಲ್ಲ ಮಾಡೋಷ್ಟರಲ್ಲೇ, ಅಂದರೆ ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ನನಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕು. ಯಾಕಂದರೆ ಇದೆಲ್ಲ ಕ್ಲೀನಾಗಿ ಎಲ್ಲ ಟೇಬಲೆಲ್ಲ ಒರೆಸ್ಕೊಂಡು, ಟೇಬಲ್ ಮೇಲಿರೋಂಥದ್ದೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಜೋಡಿಸಿಟ್ಕೊಳೋಷ್ಟರಲ್ಲಿ ಅಷ್ಟೊತ್ತಾಗುತ್ತೆ. ಆಮೇಲೆ ಕೆಲವೊಂದಷ್ಟು ಬೌಲು ಅದು ದೇವ್ರಿಗಂತಲೇ ಯೂಸ್ ಮಾಡೋಕ್ಕಂತ ಸಪ್ರೇಟಾಗಿ ಇಟ್ಬಿಟ್ಟಿದ್ದೀನಿ. ಇವಾಗ ಅದನ್ನೆಲ್ಲ ತೆಗೆದು ಜೋಡಿಸ್ಕೊಳ್ತಾ ಇದ್ದೀನಿ. ಮತ್ತು ಪಾತ್ರೆ ಎಲ್ಲ ತೊಳೆದು ಹಂಗೆ ಇಟ್ಬಿಟ್ಟಿದ್ದೆ, ಇವಾಗ ಅದನ್ನು ಕೂಡ ತೆಗ್ದಿಡ್ತಾ ಇದ್ದೀನಿ. ಹೇಳ್ತೀವಲ್ವ, ಭಾನುವಾರ ಬಂತು ಅಂದ್ರೇ ತಲೆನೋವು, ಯಾಕಂದರೆ ಎಲ್ಲ ಎಕ್ಸ್ಟ್ರಾ ಕೆಲಸನೂ ಕೂಡ ಆ್ಯಡ್ ಮಾಡ್ಕೊಂಡಿರ್ತೀವಿ. ಇವಾಗ ತಾನೇ ಸಾಂಬಾರು ಕೂಡ ಮಾಡೋದಕ್ಕೆ ಇಟ್ಟಿದ್ದೆ, ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಈ ಕಡೆ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಕುದೀತಂದರೆ ಸಾಂಬಾರು ಕೂಡ ರೆಡಿ ಆದಂಗೆ. ಸೊ ಇವತ್ತಿನ ಸಾಂಬಾರು ಏನಂದರೆ ಬೇಳೆ ಸಾಂಬಾರು. ಬೇಳೆ ಸಾಂಬಾರಿಗೆ ನೋಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು ಮನೇಲಿ, ಅದನ್ನು ಹಾಕಿದ್ದೀನಿ. ಟೇಸ್ಟ್ ಹೆಂಗಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಆ ಥರ ಟ್ರೈ ಮಾಡ್ತಾ ಇರೋದು. ಹಾಗೆ ಇವಾಗ ರಾತ್ರಿ ಸ್ವಲ್ಪ ಹೊರಗಡೆ ಬಂದಿದ್ವಿ ನಾನು ನಮ್ಮ ಮನೆಯವರು. ತುಂಬ ದಿನ ಆಗಿತ್ತು ಪಾನಿಪುರಿ ತಿಂದೇನೆ, ಬೇಡ ಬೇಡ ಅಂತ ಅಂದ್ಕೊಂಡೆ ಸುಮ್ಮನೆ ಕೈ ಬಿಟ್ಟಿದ್ದೆ. ನಮ್ಮ ಮನೆಯವರು ಏನಾಗಲ್ಲ, ಇದು ಒನ್ ಟೈಮ್ ತಿನ್ನು ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ತಿನ್ಸೋದಕ್ಕೆ ಕರ್ಕೊಂಬಂದರು. ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಪಾನಿಪುರಿಗೋಸ್ಕರ. ಇದನ್ನು ತಿಂದುಬಿಟ್ಟು ಮನೆಗೆ ಹೋದರೆ ಮುಗೀತು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೇನು ಅನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? Thank you for watching, bye.